ಹಾಲ್ನಿಂದ ಆಲ್ಕೋಹಾಲ್ ವರ್ಗೂ ದರ ಏರಿಕೆ ಮಾಡಿದ್ದಾರೆ. K S R T C ಇಂದ ಮೆಟ್ರೋವರೆಗೂ ದರ ಏರಿಕೆ ಮಾಡಿದ್ದಾರೆ. ಇವರ ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಬಂದಿದೆ ಅಂದ್ರೆ, ಇವತ್ತು ಬಾಣಂತಿಯರ ಸಾವು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಮೂಡ ಹಗರಣ, ಇವತ್ತು ಮೈಕ್ರೋ ಫೈನಾನ್ಸ್ ಇಂದ ಊರ್ಗಂಡೆ ಬಿಡುವಂತ ಕೆಲಸವನ್ನ ಈ ಸರ್ಕಾರ ಕೊಟ್ಟಿರಂತ ಗ್ಯಾರಂಟಿ. ಬಡ ವರ್ಗದವರು, ಮಧ್ಯಮ ವರ್ಗದವರು ಉಪಯೋಗಿಸುವಂತ ಮೆಟ್ರೋ ದರವನ್ನ ಎಲ್ಲ ದೇಶದಲ್ಲಿ ಯಾವ ಭಾಗದಲ್ಲೂ ಮೂವತ್ತು ರೂಪಾಯಿ ಇದ್ರೆ ನಮ್ ಬೆಂಗಳೂರಲ್ಲಿ ಮಾತ್ರ ಅರವತ್ತು ರೂಪಾಯಿ. ಅದ್ರ ಜೊತೆಗೆ ದಿನನಿತ್ಯ ಪಾಸ್ಗೆ ನೂರೈವತ್ತು ರೂಪಾಯಿ ಇದ್ರೆ ಇವತ್ತು ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಈ ಸರ್ಕಾರವನ್ನ ಕಿತ್ತೊಗಿಬೇಕು. ಮತ್ತೆ ಈ ದರವನ್ನ ಇಳಿಸ್ಲಿಲ್ಲ ಅಂದ್ರೆ ಇನ್ನ ಉಗ್ರವಾದ ಹೋರಾಟ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಹಗರಣಗಳ ಸರ್ಕಾರಕ್ಕೆ, ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲು ಮಾಡುತ್ತಿರುವ ಸರ್ಕಾರಕ್ಕೆ, ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಸಿದ ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ.
ಇಳಿಸಿ ಇಳಿಸಿ ಇಳಿಸಿ. ಭಾರತ್ ಮಾತಾ ಕಿ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಸಿ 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 ಇಳಿಸಿ.
ಬೆಂಗಳೂರಿನಲ್ಲಿ ಏನು ಮೆಟ್ರೋ ದರವನ್ನು ಏರಿಸಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರಿಗೆ ಬರೆ ಹಾಕಿದಂತಾಗಿದೆ. ಬಹುಶಃ ಇಪ್ಪತ್ತು ಮೂವತ್ತು ನಲವತ್ತು ಪರ್ಸೆಂಟ್ ಅಂತಕ್ಕಂಥ ಇರ್ತಕ್ಕಂಥದ್ದು ನೂರು ಪರ್ಸೆಂಟ್ಗಿಂತ ಜಾಸ್ತಿ ಏರ್ಸಿರ್ತಕ್ಕಂಥದ್ದು ಇವತ್ತು ಕಂಡು ಬರ್ತಾ ಇದೆ. ಬಹುಶಃ ಈ ಸರ್ಕಾರ ಬಂದಾದ ಮೇಲೆ ಒಂದು ಕಡೆ ಕಂದಾಯ, ಇನ್ನು ಎಂಟತ್ತು ದಿನದಲ್ಲಿ ನೀರಿನ ಬೆಲೆ ನೀರಿನ ಬೆಲೆ ಸ್ಟ್ಯಾಂಪ್ ಡ್ಯೂಟಿ, ಕರೆಂಟು, ಹಾಲಿನ ದರ, ಎಲ್ಲ ತರಕಾರಿಗಳ ದರ ಕೈಗೆ ಸಿಗೋದಿಲ್ಲ, ಜನಸಾಮಾನ್ಯರಿಗೆ ಕೈಗೆ ಸಿಗೋದಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಯಾಣ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಏನು ಮಧ್ಯಮ ವರ್ಗದ ಜನಕ್ಕೆ, ಕೂಲಿ ಕಾರ್ಮಿಕರಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಇದನ್ನ ಇದು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಗ್ಯಾರಂಟಿ, ಇದಾದೇ ಗ್ಯಾರಂಟಿ ಮೆಟ್ರೋ ದರವನ್ನ ಏರ್ಸಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಭಾರತೀಯ ಜನತಾ ಪಕ್ಷ ಇದನ್ನ ಸಂಪೂರ್ಣವಾಗಿ ಖಂಡಿಸುತ್ತೆ. ಇದು ತಕ್ಷಣ ಬೆಲೆಯನ್ನ ಇಳಿಸ್ಬೇಕು ಇಳಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನ ಮಾಡ್ತೇನೆ.
ಇಳಿಸಿ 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 ಇಳಿಸಿ. ಧಿಕ್ಕಾರ ಧಿಕ್ಕಾರ.
ಮೆಟ್ರೋಗೆ ಧಿಕ್ಕಾರ ಧಿಕ್ಕಾರ. ಹಂಗೆ ಮೇಲೋದ್ರಣ, ಹಂಗೆ ಮೇಲೋದ್ರಣ, ಲೈನ್ ನಿಂತ್ಕೊಳ್ರಣ ಕ್ಲೀನಾಗಿ.
ಸರ್, ನೀವು ಸಪೋರ್ಟ್ ಮಾಡ್ಬೇಕು ಸರ್, ನೀವು ಸಪೋರ್ಟ್ ಮಾಡಬೇಕು.
ಡೇ ಬೈ ಡೇ ಪ್ರತಿ ಒಂದ್ರಲ್ಲೂ ಎಲ್ಲ ರೇಟ್ನ ಜಾಸ್ತಿ ಮಾಡ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ನಾರ್ಮಲ್ ಜನಕ್ಕೆ ಒಂಥರ ಏನಂತಾರೆ, ದುಡಿಯೋದು ಸ್ವಲ್ಪ ಆದ್ರೆ ಖರ್ಚು ಮಾಡೋದು ಜಾಸ್ತಿ ಆಗ್ತಾ ಇದೆ. ಇದರಿಂದ ನಾರ್ಮಲ್ ಮಿಡಲ್ ಕ್ಲಾಸ್ ಜನ ಬದುಕೋದು ತುಂಬಾ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಕೊಟ್ಟು ಒಂದು ನೀವು ಇದನ್ನ ಮಾಡ್ಬೇಕು ಅನ್ನೋದನ್ನ ನಾವು ಇದರಿಂದ ಕೇ ಈ ಮುಖಾಂತರ ನಾವು ಕೇಳ್ಕೊಂತೀವಿ ಸರ್.